ರೇಷನ್ ಕಾರ್ಡ್ ಸದ್ದಿಲ್ಲದೆ ಸರ್ಕಾರ ಈಗ ಆಪರೇಷನ್ ಅನ್ನ ಮಾಡ್ತಾ ಇದೆ. ಈಗಾಗಲೇ ಅನೇಕರು ಅನರ್ಹರು ಕೂಡ BPL ಕಾರ್ಡ್ಗಳನ್ನ ಹೊಂದಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಇದೆ. ಈ ಹಿನ್ನೆಲೆಯಲ್ಲಿ ಈಗ ಸರ್ಕಾರ ರೇಷನ್ ಕಾರ್ಡ್ಗೆ ಸದ್ದಿಲ್ಲದೆ ಆಪರೇಷನ್ ಅನ್ನ ಶುರು ಮಾಡಿದೆ. ಅನೇಕರು ಮನೆ ಇರೋರು, ಸೈಟ್ ಇರೋರು, ಸರ್ಕಾರಿ ನೌಕರರು, ಜೊತೆಗೆ ಕಾರ್ ಇರೋರು, ವಾಹನ ಇರೋರು, ಧನಿಕರು ಎಲ್ಲರೂ ಕೂಡ BPL card ಇದ್ದಾರೆ. ಹೀಗಾಗಿ ಮಾನದಂಡ ಅನ್ವಯಿಸಿ BPL card ರದ್ದು ಮಾಡೋದಕ್ಕೆ ಮುಂದಾಗ್ತಾ ಇದೆ. ರಾಜ್ಯಾದ್ಯಂತ 10,000 BPL ಕಾರ್ಡ್ಗಳನ್ನ ಈಗ ರದ್ದು ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಕೆಲ BPL card ರದ್ದು ಮಾಡಿ ಕೆಲವಲ್ಲಿ ಬದಲಾವಣೆ ಮಾಡಲಾಗಿದೆ. ಕೆಲವೊಂದು ಏಕಾಏಕಿ ನೇರವಾಗಿ ರದ್ದು ಮಾಡಿದ್ರೆ ಮತ್ತೆ ಕೆಲವು ಬದಲಾಯಿಸಲಾಗಿದೆ. BPL ಕಾರ್ಡಿಂದ APL ಕಾರ್ಡ್ಗೆ ಬದಲಾವಣೆ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಆದಾಯ ತೆರಿಗೆ ಪಾವತಿ, ವಾರ್ಷಿಕ ಆದಾಯ ಸೇರಿ ಸರ್ಕಾರಿ ನೌಕರರು ಯಾರ್ಯಾರಿದ್ದಾರೆ ಅವರೆಲ್ಲ ಆ ಮಾನದಂಡವನ್ನು ಮುಂದಿಟ್ಟು ಈಗ ಇದೆಲ್ಲ ಪ್ರಕ್ರಿಯೆಗಳನ್ನು ಮಾಡಲಾಗ್ತಾ ಇದೆ. ಇನ್ನು ಚಿಕ್ಕಮಗಳೂರಿನಲ್ಲಿ ಸೇರಿದಂತೆ ಬೇರೆ ಬೇರೆ ಭಾಗದಿಂದ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಆಗಿದೆ, ಅದರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಚಿಕ್ಕಮಗಳೂರಲ್ಲಿ 9,441 ಕಾರ್ಡ್ಗಳು ಈಗಾಗಲೇ ರದ್ದಾಗಿದ್ದರೆ 9441 BPL card ಬದಲಾಗಿ APL ಆಗಿದೆ. ಕೋಲಾರದಲ್ಲಿ 6,500, ಉಡುಪಿಯಲ್ಲಿ 6,442 BPL ಕಾರ್ಡ್ಗಳು ರದ್ದಾಗಿದೆ. ಬಾಗಲಕೋಟೆಯಲ್ಲಿ 6,299 BPL ಕಾರ್ಡ್ಗಳು ರದ್ದಾಗಿದೆ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರದಲ್ಲಿ 5,973 ಕಾರ್ಡ್, ವಿಜಯಪುರದಲ್ಲಿ 4,000 ಕಾರ್ಡ್, ಮೈಸೂರಿನಲ್ಲಿ 4,221, ಹಾಸನದಲ್ಲಿ 3,925 ಕಾರ್ಡ್. ಅದೇ ರೀತಿ ಮಂಡ್ಯದಲ್ಲೂ ಕೂಡ APL BPL ಆಗಿದೆ, ಇನ್ಫ್ಯಾಕ್ಟ್ BPL APL ಆಗಿದೆ. ಶಿವಮೊಗ್ಗದಲ್ಲೂ 2,000 ಕಾರ್ಡ್ APL in fact BPL APL ರದ್ದಾಗಿದೆ. ಅದೇ ರೀತಿ ಚಿಕ್ಕಮಗಳೂರಲ್ಲಿ 9,441 ಕಾರ್ಡ್ಗಳಿಗಾಗಲೇ BPL APL ಆಗಿದ್ದರೆ, ಕೋಲಾರದಲ್ಲಿ 6,500 BPL APL ಆಗಿದೆ. ಉಡುಪಿಯಲ್ಲಿ 6,422 ಕಾರ್ಡ್ಗಳಿಗಾಗಲೇ BPL APL ಆಗಿದೆ. ಒಟ್ಟಿನಲ್ಲಿ ರಾಜ್ಯಾದ್ಯಂತ ಈ ಪರಿಷ್ಕರಣೆ ನಡೀತಾ ಇದೆ. ಬಾಗಲಕೋಟೆ, ಬೆಂಗಳೂರು ಗ್ರಾಮಾಂತರ, ವಿಜಯಪುರ ಎಲ್ಲ ಭಾಗದಲ್ಲೂ ಕೂಡ ರಿಪೋರ್ಟ್ ಬರ್ತಾ ಇದೆ. ಬಾಗಲಕೋಟೆಯಲ್ಲಿ ಈಗಾಗಲೇ 6,299 BPL APL ಕಾರ್ಡ್ಗಳಾಗಿದ್ದರೆ, ಬೆಂಗಳೂರು ಗ್ರಾಮಾಂತರದಲ್ಲಿ 5,973 BPL APL ಆಗಿದೆ. ವಿಜಯಪುರದಲ್ಲಿ 4,359 BPL APL ಕಾರ್ಡ್ಗಳಾಗಿದೆ. ಇದೆಲ್ಲವೂ ಕೂಡ APLನಿಂದ ಇನ್ಫ್ಯಾಕ್ಟ್ BPLನಿಂದ APL ಆಗಿರುವಂಥದ್ದು. ಇದ್ರ ಜೊತೆ ಜೊತೆಗೆ ಧಾರವಾಡದಲ್ಲಿ ಯಾವ ಮಾನದಂಡ ಅನುಸರಿಸಿ ಕಾರ್ಡ್ ರದ್ದು ಮಾಡಲಾಗಿದೆ ಅದರ ಬಗ್ಗೆ ಕೂಡ ಮಾಹಿತಿ ಈಗಾಗಲೇ ಬರ್ತಾ ಇದೆ. ಸರ್ಕಾರಿ ನೌಕರರು ಎಂದು 374 ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಸರ್ಕಾರಿ ನೌಕರರು ಕೂಡ BPL ಕಾರ್ಡನ್ನು ಹೊಂದಿದ್ರು. 1,20,000ಕ್ಕಿಂತ ಹೆಚ್ಚಿನ ಆದಾಯ ಇದ್ದರೆ ಅಂಥ ಕಾರ್ಡ್ಗಳನ್ನು ರದ್ದು ಮಾಡಲಾಗುತ್ತೆ. 3 ಹೆಕ್ಟರ್ಗಿಂತ ಹೆಚ್ಚು ಜಮೀನು ಇನ್ನು 2,471 ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಆದಾಯ ತೆರಿಗೆ ಪಾವತಿದಾರರು ಅಂತ 1,945 ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. 4 ಚಕ್ರದ ವಾಹನ ಹೊಂದಿರೋ 15 ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಈ ಥರ ಬೇರೆ ಬೇರೆ ಕ್ಯಾಟಗರಿಲಿ ಕೆಲವೊಂದಿಷ್ಟು ರದ್ದು ಮಾಡಲಾಗಿದೆ, ಇನ್ನೊಂದಿಷ್ಟು ಕಾರ್ಡ್ಗಳನ್ನು BPLನಿಂದ APLಗೆ ಕನ್ವರ್ಟ್ ಮಾಡಲಾಗಿದೆ. ಧಾರವಾಡದಲ್ಲಿ ಒಟ್ಟು 8,000ಕ್ಕೂ ಅಧಿಕ ಕಾರ್ಡ್ಗಳನ್ನು ಈಗಾಗಲೇ ಪರಿಷ್ಕರಣೆ ಜೊತೆ ಜೊತೆಗೆ ರದ್ದು ಕೂಡ ಮಾಡಲಾಗಿದೆ. ಅನೇಕ ಸರ್ಕಾರಿ ನೌಕರರು ಕೂಡ ಇದ್ದರು, ಅವರು ಕೂಡ ಈ ಒಂದು ಮಾನದಂಡವನ್ನು ಅನ್ವಯ ಆಗದೇ ಇದ್ದರೂ ಕೂಡ ಅವರು BPL ಕಾರ್ಡನ್ನು ಹೊಂದಿದ್ರು. ಧಾರವಾಡದಲ್ಲಿ ಒಟ್ಟು 8002 BPL ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಯಾವ್ಯಾವ ಮಾನದಂಡದ ಅಡಿ ಆ BPL ಕಾರ್ಡ್ಗಳನ್ನು ರದ್ದು ಮಾಡಿದ್ದಾರೆ ಅನ್ನೋದನ್ನು ನೋಡೋದಾದರೆ ಬೇರೆ ಬೇರೆ ಅಂಶಗಳನ್ನು ಪರಿಗಣನೆ ಮಾಡಲಾಗಿದೆ. ಪ್ರಮುಖವಾಗಿ ಇದೇ ವಿಚಾರದಲ್ಲಿ ನೋಡೋದಾದರೆ ಬೇರೆ ಬೇರೆ ಆಯಾಮಗಳಿತ್ತು. ಪ್ರಮುಖವಾಗಿ ಸರ್ಕಾರಿ ನೌಕರರಾಗಿದ್ದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿವರಗಳಿದ್ದರೂ ಕೂಡ ಅದನ್ನು ಸೂಕ್ತವಾಗಿ ಆ ಮಾನದಂಡದ ಚೌಕಟ್ಟಿಗೆ ಬರ್ತಾ ಇರಲಿಲ್ಲ. ಆದರೂ ಕೂಡ BPL ಕಾರ್ಡ್ದಾರರು ಅನ್ನೋ ಕಾರಣಕ್ಕೋಸ್ಕರ ಅವರ ಮಾಹಿತಿಯನ್ನು ಕಲೆ ಹಾಕಿತ್ತು. ಇನ್ನು ಅಷ್ಟಕ್ಕೂ BPL ಕಾರ್ಡ್ಗಳು ಯಾರ್ಯಾರಿಗೆ ಸಿಗಲ್ಲ, ಕಾರ್ಡ್ ಕ್ಯಾನ್ಸಲ್ ಆಗೋದಕ್ಕೆ ಕಾರಣ ಏನು ಅನ್ನೋದನ್ನು ನೋಡೋದಾದರೆ ಅದಕ್ಕೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳಿದೆ. ಕುಟುಂಬದ ವಾರ್ಷಿಕ ಆದಾಯ ಏನಿದೆ 1,20,000ಕ್ಕಿಂತ ಹೆಚ್ಚಿಗೆ ಇದ್ದರೆ ಅಂಥವ್ರಿಗೆ BPL card ಸಿಗಲ್ಲ, ಅಂಥವ್ರು APLನಲ್ಲಿ ಅರ್ಜಿ ಹಾಕ್ಬೋದಾಗತ್ತೆ, APL card ಅವರಿಗೆ ಅನ್ವಯ ಆಗುತ್ತೆ. ಇನ್ನು ವೈಟ್ ಬೋರ್ಡ್ನ 4 ಚಕ್ರದ ವಾಹನ ಇರೋರಿಗೂ ಕೂಡ ಈ ಒಂದು ಕಾರ್ಡ್ ಸಿಗಲ್ಲ, BPL ಸಿಗಲ್ಲ. ಅನೇಕರು ಎಲ್ಲ ಇದ್ದಿದ್ರೂ ಕೂಡ BPL card ಹೊಂದಿದ್ರು, ಹೀಗಾಗಿ ಅದನ್ನು ಕೂಡ ರದ್ದು ಮಾಡಲಾಗ್ತಾ ಇದೆ. ಕೆಲವೊಂದನ್ನು BPLನಿಂದ APLಗೆ ಕನ್ವರ್ಟ್ ಮಾಡಲಾಗ್ತಾ ಇದೆ. ಆದಾಯ ತೆರಿಗೆ ಪಾವತಿದಾರರಿಗೆ BPL card ಸಿಗಲ್ಲ, ಅದನ್ನು ಕೂಡ ಈಗಾಗಲೇ ಕನ್ವರ್ಟ್ ಮಾಡಲಾಗ್ತಾ ಇದೆ. ಇದ್ರ ಜೊತೆ ಜೊತೆಗೆ ಇನ್ನಿಷ್ಟು ವಿವರ ಕೂಡ ಇದೆ. ಅಂದರೆ ಸರ್ಕಾರಿ ನೌಕರರಾಗಿದ್ದರೆ, ಮನೆ ಇದ್ದರೆ, ನಿವೇಶನ ಇದ್ದರೆ, 3 ಹೆಕ್ಟರ್ಗಿಂತ ಹೆಚ್ಚು ಜಮೀನು ಹೊಂದಿದವರಿಗೂ ಕೂಡ BPL card ಸಿಗಲ್ಲ, ಅದರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಒಟ್ಟಿನಲ್ಲಿ ಎಲ್ಲ ಆಯಾಮಗಳಿದೆ, ಎಲ್ಲ ಮಾನದಂಡಗಳು ಕೂಡ ಇದೆ. ನಗರದ ಪ್ರದೇಶದಲ್ಲಿ 1,000 ಚದರಡಿ ವಿಸ್ತೀರ್ಣಕ್ಕಿಂತ ಹೆಚ್ಚಿಗೆ ಮನೆ ಇದ್ದರೆ ಅಂಥವ್ರಿಗೂ ಕೂಡ ಈ ಒಂದು BPL card ಸಿಗಲ್ಲ. ಒಂದಿಷ್ಟು ಮಾನದಂಡಗಳಿವೆ, ಆ ಮಾನದಂಡಗಳ ಒಳಗೆ ಯಾರ್ಯಾರು ಬರ್ತಾರೋ ಅಂಥವ್ರಿಗೆಲ್ರಿಗೂ ಕೂಡ BPL ಸಿಗತ್ತೆ. ಆದರೆ ಈಗ ನಾವು ತೋರಿಸ್ತಾ ಇದ್ದೀವಿ ಸರ್ಕಾರಿ ಅರೆ ಸರ್ಕಾರಿ ಉದ್ಯೋಗದಲ್ಲಿದ್ದವರಿಗೆ BPL card ಸಿಗಲ್ಲ. ಹೀಗಾಗಿ ಸರ್ಕಾರಿ ನೌಕರಿಯಲ್ಲಿದ್ದರೆ, ಅರೆ ಸರ್ಕಾರಿ ನೌಕರಿಯಲ್ಲಿದ್ದರೆ, ಮನೆ ಹೊಂದಿದ್ರೆ, ಆದಾಯ ತೆರಿಗೆ ಕಟ್ಟಿದ್ರೆ, ಅದರ ಜೊತೆ ಜೊತೆಗೆ ಈಗಾಗಲೇ ದ್ವಿಚಕ್ರಕ್ಕಿಂತ ಹೆಚ್ಚಾಗಿ 4 ಚಕ್ರದ ವಾಹನ, ವೈಟ್ ಬೋರ್ಡ್ನ 4 ಚಕ್ರದ ವಾಹನ ಹೊಂದಿದ್ರೆ ಅಂಥವ್ರಿಗೂ ಕೂಡ BPL card ಸಿಗಲ್ಲ. ಇನ್ನು BPL card ರದ್ದು ಮಾಡ್ತಾರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೊಡ್ಡ ಚರ್ಚೆ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕೂಡ ಮಾತನಾಡ್ತಾ ಇದೆ. ಈ ಎಲ್ಲ ವಿಚಾರವನ್ನು ನೋಡೋದ್ರ ಜೊತೆ ಜೊತೆಗೆ ಯಾರಿಗೆಲ್ಲ ಕೂಡ ಇದು ಅಪ್ಲೈ ಆಗುತ್ತೆ, BPL ಇಂದ ಏನೇನು ಹೆಲ್ಪ್ ಆಗುತ್ತೆ, ಯಾವೆಲ್ಲ ಸೌಕರ್ಯಗಳು ಸಿಗುತ್ತೆ ಅನ್ನೋದನ್ನು ನೋಡೋದಾದ್ರೆ ಆಯುಷ್ಮಾನ್ ಭಾರತ ಯೋಜನೆಗೆ BPL card ಅತ್ಯಂತ ಪ್ರಮುಖವಾಗುತ್ತೆ. ಅದರಿಂದ ಹೆಚ್ಚಿಗೆ ಅವಕಾಶ ಇರುತ್ತೆ, ಹೆಚ್ಚಿನ ಪ್ರಮಾಣದ ಆಯುಷ್ಮಾನ್ ಭಾರತದ ಯೋಜನೆಗಳ ಬೆನಿಫಿಟನ್ನು ಪಡಿಬೋದು. ಅದೇ ರೀತಿ ವಿದ್ಯಾರ್ಥಿ ವೇತನ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿದ್ಯಾರ್ಥಿ ವೇತನ, ಹಾಗೆ CM ಪರಿಹಾರ ನಿಧಿಗೂ ಕೂಡ BPL card ಸಹಾಯ ಆಗತ್ತೆ. ಇನ್ನು ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ಇದರಿಂದ ಸಾಕಷ್ಟು ಹೆಲ್ಪ್ ಆಗುತ್ತೆ. ಗ್ರಾಮಾಂತರ ಭಾಗದಲ್ಲಿ BPL card ಇದ್ದವರಿಗೆ ನರೇಗಾ ಯೋಜನೆ ಸೇರಿದಂತೆ ಬೇರೆ ಬೇರೆ ಸರ್ಕಾರದ ಯೋಜನೆಗಳ ಫಲಾನುಭವಿಗಳಾಗ್ಬೋದು. ಹೀಗಾಗಿ ಅದರಿಂದ ಸಹಾಯ ಆಗುತ್ತೆ. ಅದೇ ರೀತಿ ಬೇರೆ ಸೌಕರ್ಯಗಳನ್ನು ಗಮನಿಸೋದಾದರೆ ಅದರಲ್ಲೂ ಕೂಡ ಈಗ ಅನ್ನಭಾಗ್ಯ ಯೋಜನೆ ಅಂತ ಪ್ರಮುಖ ಯೋಜನೆಗಳು ಕೂಡ BPL ಕಾರ್ಡ್ನಿಂದ ಸಹಾಯ ಆಗುತ್ತೆ. ಇನ್ನು BPL card ರದ್ದು ಕೋರಿ ಮಾಡ್ತಾ ಇರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ BJPಯವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಮುನಿಯಪ್ಪನವರು ಕೂಡ ಮಾತನಾಡ್ತಿದ್ದಾರೆ. ಅವರು ಕೂಡ ಹೇಳ್ತಾರೆ ನಾವೇನು ರದ್ದು ಮಾಡ್ತಾ ಇಲ್ಲ, ಬದಲಾಗಿ ಇದಕ್ಕೆ ಪರಿಷ್ಕರಣೆ ಮಾಡ್ತೀವಿ ಅಂತ. ಇನ್ನು BJPಗರ ಸಿಟ್ಟಿಗೆ ಕಾರಣ ಏನು? BPL card ರದ್ದು ಮಾಡ್ತಾ ಇರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ BJPಗೆ ಇದು ಅಸ್ತ್ರವಾಗಿದೆ. BPL card ಯಾಕೆ ರದ್ದು ಮಾಡ್ತಿದ್ದಾರೋ ಗೊತ್ತಿಲ್ಲ. ಆಹಾರ ಭದ್ರತೆಗಾಗಿ ಪ್ರತಿ ವರ್ಷ 2,11,000 ಕೋಟಿ ಖರ್ಚು ಮಾಡ್ತಾ ಇದೀವಿ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳ್ತಾ ಇದ್ದಾರೆ. ಇನ್ನು ಬಿಜೆಪಿ ಶಾಸಕ Sunil Kumar ಗ್ಯಾರಂಟಿ ಹಣ ಹೊಂದಿಸೋದಕ್ಕೆ ಸರ್ಕಾರದಿಂದ ಆಗ್ತಾ ಇಲ್ಲ, ಹೀಗಾಗಿ ಈಗ BPL card ರದ್ದು ಮಾಡ್ತಾ ಇರುವಂಥ ಡ್ರಾಮಾ ಮಾಡ್ತಿದ್ದಾರೆ ಅಂತ ವಾಗ್ದಾಳಿಯನ್ನ ಮಾಡ್ತಿದ್ದಾರೆ.
ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಯಲ್ಲಿ 50% ನಗರ ಪ್ರದೇಶದಲ್ಲಿ, 75% ಗ್ರಾಮೀಣ ಪ್ರದೇಶದಲ್ಲಿ ಅಷ್ಟು ಪಾಪ್ಯುಲೇಷನ್ಗೆ ನಾವು ಉಚಿತವಾಗಿ ಆಹಾರವನ್ನು ಕೊಡ್ತೇವೆ. ಈಗ ಇವರು APL BPL card ಯಾಕೆ ರದ್ದು ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಹೊಂದಾಣಿಕೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗದೆ ವ್ಯಾಪಕವಾಗಿ ಎಲ್ಲ ಕಡೆಗಳಲ್ಲಿ ರೇಷನ್ ಕಾರ್ಡ್ಗಳನ್ನು ಸರ್ಕಾರ ರದ್ದು ಮಾಡ್ತಾ ಇದೆ.
ಇನ್ನು ಸರ್ಕಾರ ಮಾತ್ರ ಇದನ್ನು ಸಮರ್ಥನೆ ಮಾಡ್ಕೊಳ್ತಾ ಇದೆ. ಸಚಿವ ಮುನಿಯಪ್ಪನವರು ನಾವು ಯಾವುದೇ ರೀತಿಯಂಥ ಪರಿಷ್ಕರಣೆ ಮಾಡ್ತಾ ಇದೀವಿ ಬಿಟ್ಟರೆ ಯಾವುದೇ ರೀತಿಯಂಥ ರದ್ದನ್ನು ಮಾಡ್ತಾ ಇಲ್ಲ, ಕಾರ್ಡ್ ಕೂಡ ರದ್ದು ಮಾಡ್ತಾ ಇಲ್ಲ. ಕೆಲವೊಂದಿಷ್ಟು ಮಾನದಂಡ ಇರಲಿಲ್ಲ, ಹೀಗಾಗಿ ಆ ಮಾನದಂಡವನ್ನು ಯಾರ್ಯಾರು ಉಲ್ಲಂಘನೆ ಮಾಡಿದ್ದಾರೆ, ಜೊತೆಗೆ ಯಾರು ಆ ಚೌಕಟ್ಟಿನಲ್ಲಿ ಬರಲ್ಲ ಅಂಥವರ ಕಾರ್ಡ್ಗಳನ್ನು ಪರಿಷ್ಕರಣೆ ಮಾಡ್ತೀವಿ, ಅನೇಕರು ಉಳ್ಳವರು ಕೂಡ ತೆಗೆದುಕೊಂಡಿದ್ದಾರೆ, ಅವರನ್ನು ಮಾತ್ರ ರದ್ದು ಮಾಡ್ತಿದ್ದೀವಿ ಅನ್ನೋಂಥ ಮಾತನ್ನು ಈಗ ಮುನಿಯಪ್ಪನವರು ಹೇಳ್ತಾ ಇದ್ದಾರೆ.
ನಾವು ಪರಿಷ್ಕರಣೆ ಮಾಡಿದಾಗ ಕಾರ್ಡ್ಗಳು ಅಂದರೆ BPL ಅಲ್ಲದೇ ಇರೋರು ಆ ಪರಿಷ್ಕರಣೆಯಲ್ಲಿ ಬಂದಂಥದ್ದನ್ನು APLಗೆ ಹಾಕ್ತೀವಿ. APL ಇರ್ತಾರೆ, ಅವ್ರನ್ನ ರದ್ದು ಮಾಡೋದಿಲ್ಲ. ಹಿಂದೆ APL ಅವರು ಕೂಡ ನಾವು ಸಬ್ಸಿಡಿ ರೇಟಲ್ಲಿ ಕೊಡ್ತಾಯಿದ್ವಿ. APLಗೆ ಸಬ್ಸಿಡಿ ಕೊಡುವಂಥದ್ದನ್ನು ಸದ್ಯಕ್ಕೆ ನಿಲ್ಲಿಸಿದ್ವಿ. ಪರಿಷ್ಕರಣೆ ಪೂರ್ತಿ ಆದಮೇಲೆ APL ಅವರು ಬೇಕು ಅಂತ ಮುಂದೆ ಬಂದಾಗ ಬಹಳ ಕಡಿಮೆ ಇದ್ದಾರೆ ಕೇಳೋರು, ನಾವು ಖಂಡಿತ ಕೊಡ್ತೀವಿ. ಪರಿಷ್ಕರಣೆ ಆದಮೇಲೆ APL ಅವ್ರಿಗೆ ಕೂಡ ಅವಶ್ಯಕತೆ ಇದ್ದರೆ ಕೊಡ್ತೀವಿ ನಾವು.
ರೈಟ್, ಇದೆಲ್ಲ ವಿಚಾರದ ಬಗ್ಗೆ ಇನ್ನಷ್ಟು ಹೆಚ್ಚಿನ ವಿವರನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಜಾಯ್ನ್ ಆಗ್ತಿದ್ದಾರೆ. ಶಾಂತಮೂರ್ತಿ, ಬಹುಶಃ ಈ ಪ್ರಕ್ರಿಯೆ ಸರ್ಕಾರದಲ್ಲಿ ಆರಂಭವಾಗಿದೆ. ಹಿಂದೆ ಕೂಡ ಬೇರೆ ಬೇರೆ ಅಂಕಿಅಂಶಗಳನ್ನು ಮುಂದಿಟ್ಟು ಸರ್ಕಾರದ ವಿರುದ್ಧ ಪ್ರಶ್ನೆಗಳನ್ನು ಮಾಡಲಾಗಿತ್ತು. ಪ್ರಮುಖವಾಗಿ ಕೇಂದ್ರದ ನೀತಿ ಆಯೋಗ ಒಂದಿಷ್ಟು ಪ್ರಶ್ನೆಯನ್ನ ರಾಜ್ಯ ಸರ್ಕಾರಕ್ಕೆ ಮುಂದಿಟ್ಟಿತ್ತು. ಅಥವಾ GDP ದರವನ್ನು ನೋಡೋದಾದರೆ ರಾಜ್ಯ ಸರ್ಕಾರದ ರಾಜ್ಯದಿಂದ ಉತ್ಪತ್ತಿ ಆಗ್ತಾ ಇರುವಂಥ ಆದಾಯ ಇರ್ಬೋದು ಅಥವಾ ವಿತ್ತೀಯ ಹಣಕಾಸು ಇರ್ಬೋದು, ಅದನ್ನು ಗಮನಿಸೋದಾದರೆ ಭಾರಿ ಪ್ರಮಾಣದ ಕೊಡುಗೆ ಆದಾಯ ಬರ್ತಾ ಇದೆ. ಆದರೆ ಬಡವರ ಪ್ರಮಾಣವನ್ನು ನೋಡೋದಾದರೆ ಸುಮಾರು 6.5 ಕೋಟಿ ಜನರಲ್ಲಿ ಸುಮಾರು 4.5ರಿಂದ 5 ಕೋಟಿಯಷ್ಟು ಜನ BPL card ಹೊಂದಿದ್ದಾರೆ. ಅಂದರೆ ಕಡು ಬಡವರು ಅನ್ನುವಂಥ ರೀತಿಯಲ್ಲಿ ಆ ಕಾರ್ಡ್ಗಳನ್ನ ಹೊಂದಿದ್ದಾರೆ. ಹೀಗಾಗಿ ಇದು ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆ ಆಗಿತ್ತು. ಒಂದು, ಇದನ್ನು ಗ್ಯಾರಂಟಿ ಯೋಜನೆಗೆ ಲಿಂಕ್ ಮಾಡಲಾಗ್ತಾ ಇದೆ, ಗ್ಯಾರಂಟಿ ಯೋಜನೆಗೆ ಸೋರಿಕೆ ಆಗ್ತಾ ಇದೆ. ಈ ಕಾರಣಕ್ಕೋಸ್ಕರ BPL ಕಾರ್ಡ್ದಾರರನ್ನ ಪರಿಷ್ಕರಣೆ ಮಾಡಬೇಕು ಅನ್ನುವಂಥ ಕೂಗು ಮೊದಲಿಂದಲೂ ಕೂಡ ಆಯಿತು. ಇದ್ರ ಜೊತೆ ಜೊತೆಗೆ ಯಾರು ಅನರ್ಹರಿದ್ದಾರೆ ಅಥವಾ ಯಾರು ಈ ಚೌಕಟ್ಟಿನ ಒಳಗಡೆ ಬರಲ್ಲ ಅಂಥವರು ಕೂಡ, ಉಳ್ಳವರು ಕೂಡ BPL card ಹೊಂದಿದ್ದಾರೆ ಅನ್ನುವಂಥದ್ದು ಮತ್ತೊಂದು ಆರೋಪ ಆಯಿತು. ಈಗ ಪರಿಷ್ಕರಣೆ ನಡೀತಾ ಇದೆ. ಇದು ಎಷ್ಟು ದಿನ ನಡೆಯುತ್ತೆ, ಎಷ್ಟು ದಿನ ಎಷ್ಟು ಕಾರ್ಡ್ಗಳಿನ್ನು ರದ್ದಾಗುವಂಥ ಸಾಧ್ಯತೆ ಇರುತ್ತೆ, ಎಷ್ಟು ಕಾರ್ಡ್ಗಳು BPL ಇಂದ APLಗೆ ಕನ್ವರ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ?
ಪ್ರಮೋದ್, ಈಗಾಗಲೇ ಏನು ರಾಜ್ಯದಲ್ಲಿ ಗ್ಯಾರಂಟಿಗಳಿಗೆ ಹಣ ಹೊಂದಿಸೋದಕ್ಕೆ ಸರ್ಕಾರ ಪರದಾಡ್ತಿದೆ ಅನ್ನೋ ಒಂದು ಚರ್ಚೆ ಮುಗಿಲೆತ್ತಾ ಇತ್ತು. ಈ ಮಧ್ಯದಲ್ಲೇ ಇದೀಗ BBM ಅಂದ್ರೆ BPL ಕಾರ್ಡ್ಗಳನ್ನು ಕೂಡ ರದ್ದು ಮಾಡುವ ವಿಚಾರ ಈಗ ಚರ್ಚೆಗೆ ಮುನ್ನೆಲೆಗೆ ಬಂದಿದೆ. ಸದ್ಯ ಈಗಾಗಲೇ ಏನು ರಾಜ್ಯಾದ್ಯಂತ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ 10,000ಕ್ಕೂ ಹೆಚ್ಚು BPL ಕಾರ್ಡ್ಗಳನ್ನ ಈಗ ರದ್ದು ಮಾಡಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಗಮನಿಸಬಹುದು, ಒಂದಷ್ಟು ಮಾನದಂಡಗಳನ್ನ ಇಟ್ಟುಕೊಂಡು ಈಗಾಗಲೇ BPL ಕಾರ್ಡ್ಗಳನ್ನ ರದ್ದು ಮಾಡೋದ್ರ ಜೊತೆಗೆ ಒಂದಷ್ಟು ಕಾರ್ಡ್ಗಳನ್ನ APLಗೆ ಬದಲಾವಣೆ ಕೂಡ ಮಾಡಿರುವಂಥದ್ದು. ಇದು ಈಗ ರಾಜಕೀಯ ಚರ್ಚೆಗೂ ಕೂಡ ಕಾರಣ ಆಗಿದೆ. ಮತ್ತೊಂದು ಕಡೆ ಗಮನಿಸಬಹುದು, ಈಗಾಗಲೇ ಏನು ಸಾಕಷ್ಟು ಜನರು ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥವ್ರಿಗೆ ಸಿಗಬೇಕಾದಂತ ಆ ಒಂದು BPL ಕಾರ್ಡ್ಗಳನ್ನ ಅನಧಿಕೃತವಾಗಿ ಮಾಡಿಸ್ಕೊಂಡಿರೋ ಅಂತವ್ರಿಗೂ ಕೂಡ ಈಗ ಕಡಿವಾಣ ಹಾಕೋದಕ್ಕೆ ಆಹಾರ ಇಲಾಖೆ ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಆ ವಿಪಕ್ಷಗಳಿಗೆ ಇದೊಂದು ರೀತಿಯಲ್ಲಿ ಅಸ್ತ್ರವಾಗಿ ಪರಿಣಮಿಸಿದೆ. ಯಾಕಂದ್ರೆ ಈಗಾಗಲೇ ಆ ರಾಜ್ಯಾದ್ಯಂತ ಒಂದು ಅನ್ನಭಾಗ್ಯ ಯೋಜನೆಯನ್ನು ಏನು ಕೊಡಲಾಗ್ತಿತ್ತು, ಈ ಒಂದು ಆ ಯೋಜನೆಗೂ ಕೂಡ ಇದು ಹೊಡೆತವನ್ನ ಕೊಡ್ತಾ ಇತ್ತು. ಜೊತೆಗೆ ಸಾಕಷ್ಟು ಜನರು ಆ BPL card ಅನ್ನ ಮಾಡಿಸ್ಕೊಂಡಿದ್ರಿಂದ ಆ ಒಂದು ಅನ್ನಭಾಗ್ಯ ಯೋಜನೆಯನ್ನು ಹಂಚಿಕೆ ಮಾಡೋದ್ರಲ್ಲೂ ಕೂಡ ಸರ್ಕಾರಕ್ಕೆ ಹೊರೆ ಆಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಆ ಸದ್ದಿಲ್ಲದೆ ಒಂದು ಆಪರೇಷನ್ ಅನ್ನ ಸರ್ಕಾರ ಮಾಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಒಂದು ಸರ್ಕಾರಿ ನೌಕರರು ಇರ್ಬೋದು, ಜೊತೆಗೆ ಆದಾಯ ತೆರಿಗೆಯನ್ನ ಪಾವತಿಸುವವರು ಇರ್ಬೋದು, ಜೊತೆಗೆ ಒಂದು ಹೆಚ್ಚಿನ ಆದಾಯವನ್ನು ಪಡೆದುಕೊಳ್ತಾ ಇರ್ತಕ್ಕಂಥ ಜನರೇನಿದ್ದಾರೆ ಅವರ ಒಂದು BPL ಕಾರ್ಡ್ಗಳನ್ನ ಈಗ ಪರಿಷ್ಕರಣೆ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ಒಂದಷ್ಟು ವಿಪಕ್ಷಗಳಿಂದ ಆಕ್ರೋಶ ಕೂಡ ಬರ್ತಾ ಇದೆ. ಏನಂದ್ರೆ ನಾವು ಈಗಾಗಲೇ ಏನೋ ರಾಜ್ಯಕ್ಕೆ ಒಂದಷ್ಟು ಅನುದಾನವನ್ನ ಕೇಂದ್ರದಿಂದ ಕೊಡ್ತಾ ಇದೀವಿ, ಅನ್ನಭಾಗ್ಯಕ್ಕೂ ಕೂಡ ಕೊಡುಗೆಯನ್ನ ಕೊಡ್ತಾ ಇದೀವಿ, ಆದ್ರೆ ಯಾಕೆ ಈ ರೀತಿ ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಒಂದು ಬಿಜೆಪಿ ಕಡೆಯಿಂದ ಕೇಳಿ ಬರ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ರಾಜ್ಯ ಸರ್ಕಾರ ನಾವು ಯಾವುದೇ ರೀತಿಯ ಕಾರ್ಡ್ಗಳನ್ನ ಬಂದ್ ಮಾಡಿಲ್ಲ ಅನ್ನೋ ಒಂದು ಸಮರ್ಥನೆಯನ್ನ ಮಾಡ್ಕೊಳ್ಳೋಕೆ ಹೊರಟಿದೆ. ಸದ್ಯ ಈಗಾಗಲೇ ಏನೋ ನಾವು ಗಮನಿಸಿದಂಗೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ 10,000ಕ್ಕೂ ಹೆಚ್ಚು ಕಾರ್ಡ್ಗಳು ಈಗ ರದ್ದಾಗಿದೆ. ಜೊತೆಗೆ ಈಗಾಗಲೇ ನಾವು ಗಮನಿಸಬೇಕಾದ ಪ್ರಮುಖ ಅಂಶ ಏನಂದ್ರೆ APL ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಂತ ಎಬೋ ಪಾವರ್ಟಿ ಲೈನ್ ಏನಿದೆ ಆ ಒಂದು ಜನರಿಗೆ ಈ ಒಂದು BPL card ಅನ್ನ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ. ಆದ್ರೆ ಸಾಕಷ್ಟು ಜನರು ಎಬೋ ಪಾವರ್ಟಿ ಲೈನ್ ಅಲ್ಲಿ ಇದ್ರೂ ಕೂಡ BPL ಕಾರ್ಡ್ಗಳನ್ನ ಬಳಸ್ಕೊಳ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಈಗ ಅಂತವರಿಗೆ ಬಿಸಿ ಮುಟ್ಟಿಸುವ ಕೆಲಸವನ್ನ ಆಹಾರ ಇಲಾಖೆ ಮಾಡ್ತಾ ಇದೆ. ಸದ್ಯ ಈಗಾಗಲೇ ಏನೋ ಸುಮಾರು 36 ಲಕ್ಷ ರೂಪಾಯಿ ಹಣವನ್ನ ಕೂಡ, ಅಂದ್ರೆ ಯಾರೆಲ್ಲ ಸರ್ಕಾರಿ ನೌಕರರು BPL card ಅನ್ನು ಹೊಂದಿದ್ರು ಅವರಿಂದ ದಂಡವನ್ನು ಕೂಡ ಸಂಗ್ರಹಿಸುವ ಕೆಲಸ ಆಗಿದೆ. ಸದ್ಯ ಇನ್ನೂ ಹೆಚ್ಚಿನ ಜನರಿಗೆ ಇದರ ಒಂದು ಬಿಸಿ ತಟ್ಟುತ್ತಾ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡಬೇಕು. ಯಾಕಂದ್ರೆ ಆಹಾರ ಇಲಾಖೆ ಸದ್ದಿಲ್ಲದೆ ಒಂದು ಸರ್ಜರಿಯನ್ನ ಮಾಡ್ತಾ ಇದೆ. ಜೊತೆಗೆ ಸರ್ಕಾರಿ ನೌಕರರ ಜೊತೆಗೆ ಬೇರೆ ಬೇರೆ ಮಾನದಂಡಗಳನ್ನ ಬಳಸ್ಕೊಂಡು ಆ ಒಂದು ಮಾನದಂಡದಲ್ಲಿ ಯಾರೆಲ್ಲ ಬರ್ತಾರೆ, ಅನಧಿಕೃತವಾಗಿ BPL ಕಾರ್ಡ್ಗಳನ್ನ ಯಾರೆಲ್ಲ ಮಾಡಿಸ್ಕೊಂಡಿರ್ತಾರೆ ಅವ್ರಿಗೂ ಕೂಡ ಚಾಟಿ ಬೀಸುವ ಕೆಲಸವನ್ನ ಈಗ ಆಹಾರ ಇಲಾಖೆ ಮಾಡ್ತಾ ಇದೆ. ಸದ್ಯ ಈಗಾಗಲೇ ಬಂದಾಗಿರುವಂತ ಕಾರ್ಡ್ಗಳ ಜೊತೆಗೆ ಒಂದಷ್ಟು ಕಾರ್ಡ್ಗಳನ್ನ APLಗೆ ಬದಲಾವಣೆಯನ್ನು ಕೂಡ ಮಾಡಲಾಗಿರುವಂತದ್ದು. ಸದ್ಯ ಇನ್ನೂ ಯಾರೆಲ್ಲ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ ಅದನ್ನು ಕೂಡ ಪತ್ತೆ ಹಚ್ಚುವ ಕೆಲಸ ಆಹಾರ ಇಲಾಖೆಯಿಂದ ಆಗ್ತಾ ಇದೆ. ಸದ್ಯ ಈಗ ರಾಜ್ಯದ ಮತ್ತಷ್ಟು ಜನರಿಗೆ ಇದು ಬಿಸಿ ತಟ್ಟುತ್ತೆ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡಬೇಕಿರುವಂತದ್ದು. Pramod.
Thank you Shanthamurthy ಎಲ್ಲ ಮಾಹಿತಿಗಾಗಿ.